ಗರಗ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗರಗ ಗ್ರಾಮದಲ್ಲಿ ಚಕ್ಕಡಿ ಓಟದ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ರೈತರಿಗಾಗಿಯೇ ಆಯೋಜಿಸಿದ್ದ ರಾಜ್ಯಮಟ್ಟದ ಖಾಲಿ ಗಾಡ ಓಡಿಸುವ ಸ್ಪರ್ಧೆಗೆ ರಾಜ್ಯದ ವಿವಿಧ ಭಾಗಗಳಿಂದ ನೂರಾರು ರೈತರು ಪಾಲ್ಗೊಂಡು ಗಮನ ಸೆಳೆದರು. ರಾಜ್ಯದ ನಾನಾ ಭಾಗಗಳಿಂದ ರೈತರು ತಮ್ಮ ಎತ್ತುಗಳನ್ನು ಸ್ಪರ್ಧೆಗೆ ಕರೆತಂದು ಹುರಿದುಂಬಿಸಿ ಹರ್ಷ ವ್ಯಕ್ತಪಡಿಸಿದರು. ಯಾವ ಎತ್ತುಗಳು ಕಡಿಮೆ ಅವಧಿಯಲ್ಲಿ ನಿಗದಿತ ದೂರ ಕ್ರಮಿಸಿದವೋ ಆ ಎತ್ತುಗಳು ವಿಜಯಶಾಲಿ ಎಂದು ಘೋಷಿಸಲಾಯಿತು. ಈ ಚಕ್ಕಡಿ ಸ್ಪರ್ಧೆ ನೋಡಲು ಬೇರೆ ಬೇರೆ ಊರುಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ದರು. ಚಕ್ಕಡಿಯಲ್ಲಿ ಓರ್ವ ಹತ್ತಿ ಕುಳಿತು ಚಕ್ಕಡಿ ಓಡಿಸುತ್ತಾರೆ. ಅದೇ ಚಕ್ಕಡಿಯಲ್ಲಿ ನಿರ್ಣಾಯಕರು ಇರುತ್ತಾರೆ. ನಿಗದಿತ ಅವಧಿಯಲ್ಲಿ ಎತ್ತುಗಳು ಓಡಲಿ ಎಂದು ಚಕ್ಕಡಿ ಓಡಿಸುವ ವ್ಯಕ್ತಿ ಎತ್ತುಗಳನ್ನು ಜೋರಾಗಿ ಓಡಲಿ ಎಂದು ಹುರಿದುಂಬಿಸುತ್ತಾನೆ. ಅಕ್ಕಪಕ್ಕದ ಜನ ಕೂಡ ಶಿಳ್ಳೆ ಕೇಕೆ ಹೊಡೆದು ಎತ್ತುಗಳು ಜೋರಾಗಿ ಓಡುವಂತೆ ಹುರಿದುಂಬಿಸಿದರು. ಒಟ್ಟಾರೆ ಗರಗದ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಈ ಚಕ್ಕಡಿ ಓಡಿಸುವ ಸ್ಪರ್ಧೆ ಜನ ಹುಬ್ಬೇರಿಸುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಈ ಸ್ಪರ್ಧೆಯನ್ನು ಶ್ರೀ ಜಗದ್ಗುರು ಮಡಿವಾಳೇಶ್ವರ ಕಲ್ಮಠ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿತ್ತು. ಗರಗಮಠದ ಶ್ರೀ ಆತ್ಮಾನಂದ ಮಹಾಸ್ವಾಮಿಗಳು ಮತ್ತು ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಾ, ಬಂತ ಬಂತ. ಅಲ್ಲ ಸರಿ ಸರಿ. ಅಲ್ಲ, ಸಿಗಿರಿ ಸಿಗಿರಿ, ಹೋದಾಗ ಬರ್ತಾ ಇಲ್ಲ. ತೆಗಿರಿ ತೆಗಿರಿ. ಏ ಸ್ವಲ್ಪ ತಮ್ಮ, ಯಾರು ಬೆನ್ನ ಹತ್ಬೇಡ್ರಿ, ಯಾರು ಸಿಕ್ಕಿ ಹೊಡಿಲಕ್ ಹೋಗ್ಬೇಡ್ರಿ, ಯಾರು ದಯಮಾಡ ನಡುವಾಗ ಸಿಕ್ಕಿ ಹೊಡಿಲಕ್ ಹೋಗ್ಬೇಡ್ರಿ, ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಯಾಕಂದ್ರ ಮಂದಿ ಭಾಳ ಕುಡಿಯದ ತೊಂದ್ರೆ ಕೊಡ್ಬೇಡ್ರಿ ಎತ್ತುಗಳಿಗೆ. ಏ ಯಾರೋ ಹಿಂದ್ ಹಿಡ್ಬೇಡ್ರಿ ದಯಮಾಡಿ. ಎತ್ತನ ಯಾರೋ ಬೇರೆ ಕ್ಯಾನ್ಸಲ್ ಮಾಡ್ತೀವಿ. ಏ ಹಿಂದೆ ಓಡ್ಬೇಡ, ಏ ತಮ್ಮ ಓಡ್ಬೇಡ ಹಿಂದ. ಅಂತ ಎಲ್ಲ ರೈತ ಬಾಂಧವರು ಇದೇ ವೇದಿಕೆಯಲ್ಲಿ ಬಹುಮಾನವನ್ನ ತಾವೆಲ್ಲ ಪಡ್ಕೊಂಡು ಆ.
ಹಾಗೆ ಶ್ರೀದೇವ ಪ್ರಸನ್ನ ಶ್ರೀರಾಮ್ ಹರರಾಮ್ ಮರಬ ಲಕ್ಷ್ಮೀ ಪ್ರಸನ್ನ ಮುತ್ತಲಮರಿ ಸಾಕಿನ ಕುರುವಿನ ಕೊಪ್ಪ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಹೆಸರು ಬರ್ಸೋರು ಯಾರು? ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕಾಗಿ ತಮ್ಮೆಲ್ಲರಿಗೆ.
ಪರಮ ಪೂಜ್ಯ ಜಗದ್ಗುರು ಮಡಿವಾಳೇಶ್ವರ ಕರ್ತೃಗದಿಗೆ ಶರವಾಗಿ ವಂದಿಸಿ, ಇದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಕಾಲಾ ಗಾಡಿ ಓಡಿಸುವಂತ ಸ್ಪರ್ಧೆ ಇದು ಪ್ರತಿ ವರ್ಷ ನಡೀತಾ ಇದೆ. ಮೊದಲ ತರಬಂಡಿ ಮತ್ತು ರೇಷಿನ ಓಡಿಸುವಂತ ಸ್ಪರ್ಧೆ ಇತ್ತು. ಆ ತರಬಂಡಿಯನ್ನ ಬಂದ್ ಮಾಡಿ, ಯಾಕೆ ಬಂದ್ ಮಾಡಿದ್ರಂದ್ರ ಎತ್ತುಗಳಿಗೆ ಬಹಳ ಹೊಡಿತಾರ, ಅವಕ್ಕ ನೋವನ್ನ ಆಗ್ತದ ಅಂತೇಳಿ ಈ ಕಾಲಾ ಗಾಡಿ ಓಡಿಸುವಂತ ಒಂದು ನಿಮಿಷಂದು ಸ್ಪರ್ಧೆ ಮಾಡ್ತಾ ಇದಾರ. ಸುಮಾರು ನಲ್ವತ್ತು ಜೋಡಿ ಎತ್ತುಗಳನ್ನ ಬಂದಿದಾವ. ಆ ಎತ್ತುಗಳನ್ನ ಹೇಗೆ ತಿನ್ಸ್ಯಾರ ಅಂದ್ರ ಅವ್ ಮಕ್ಕಳಿಗೆ ಕೂಡ ತಿನ್ಸಿಲ್ಲ. ಅವಕ್ಕ ತುಪ್ಪನಾಗ ಖಾರಕ್ಕೆ ನೆನೆಸಿ ತಿನ್ಸಿದಾರ, ಕೆಲವೊಬ್ರು ಹಾಲು ಕುಡಿಸಿದಾರ, ಕೆಲವೊಬ್ರು ಕಾಳುಗಳನ್ನು ಮೊಳಕೆ ಹೊಡಿಸಿ ತಿನ್ಸಿದಾರ. ಹಿಂಗೆಲ್ಲವೂ ತಿನ್ನಿಸಿಕೊಂಡು ಎತ್ತುಗಳನ್ನ ತಯಾರು ಮಾಡ್ಕೊಂಡು ತಾವು ತಿಂದಿಲ್ಲ, ಆದ್ರೆ ಎತ್ತಿಗೆ ತಿನ್ನಿಸಿಕೊಂಡು ತಂದಿದ್ದಾರೆ. ಅವು ಎತ್ತುಗಳು ಬೆಳಗಿನ ಜಾವ ಸ್ಪರ್ಧೆ ಮಾಡ್ಕೋತು ಈಗ ಸುಮಾರು ಆರೇಳು ಗಂಟೆ ತನಕ ಸ್ಪರ್ಧೆ ನಡೀತದ. ಬೆಳಗಿನ ಜಾವ ಒಂಬತ್ತು ಜೋಡಿ ಎತ್ತುಗಳನ್ನ ಓಡಿದಾವ. ಈಗ ಸುಮಾರು ಮತ್ತೆ ಇಪ್ಪತ್ತ ಎರಡನ್ನು ಓಡ್ಯಾವ. ಬೆಳಗಿನ ಜಾವ ಹದಿನೇಳು ನೂರ ನಲವತ್ತು ಫೂಟ ಎಂಟು ಇಂಚನ ಓಡ್ಯಾವ. ಆದ್ರೆ ಇನ್ನೂ ಅದ್ರ ರೆಕಾರ್ಡ್ ಯಾವ ಮುರಿದಿಲ್ಲ. ಇನ್ನೂ ನಾಲ್ಕೈದು ಸ್ಪರ್ಧೆ, ಇನ್ನೂ ನಾಲ್ಕೈದು ಜೋಡಿ ಅದಾವ. ಅದ್ರ ಮುರಿತಾವ ಏನ್ ಮಾಡ್ತಾವ ನೋಡುವ ನಿರೀಕ್ಷೆದಲ್ಲಿ ಎಲ್ಲಾ ಜನನು ಕೂತಿದಾರ. ಅದಕ್ಕೆಲ್ಲಾ ಮಡೋಳಿ ಅಜ್ಜವ್ರದ್ದು ಆಶೀರ್ವಾದ ಎಲ್ಲಾ ಜನರ ಮ್ಯಾಗ ಇರ್ಲಿ, ಎಲ್ಲಾ ರೈತರ ಮ್ಯಾಗ ಇರ್ಲಿ ಅಂತೇಳಿ ನಾನು ನಾಲ್ಕು ನಾಲ್ಕು ಮಾತನ್ನು ಗುರುಪಾದಕ್ಕೆ ಅರ್ಪಿಸ್ತೀನಿ. ತಮ್ಮೆಲ್ಲರಲ್ಲಿ ಪ್ರಣಾಮಗಳು.
ಗರಗದ ಶ್ರೀ ಜಗದ್ಗುರು ಮಡವಾಳೇಶ್ವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿನ ನಡೆದಂತ ಈ ಖಾಲಿ ಗಾಡ ಓಡಿಸುವ ಸ್ಪರ್ಧೆಯಲ್ಲಿ, ಖಾಲಿ ಗಾಡ ಓಡಿಸುವ ಸ್ಪರ್ಧೆ ಅಂದ್ರೆ ನಮ್ಮ ರೈತರಿಗೆ ಒಂದು ಹಬ್ಬದ ವಾತಾವರಣ ಇದ್ದಂಗೆ ಇದು. ಇದರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದನ್ನು ನೋಡಿ ಆನಂದಿಸುವಂತ ಅಭಿಮಾನಿಗಳು ಸಹಿತ ಇದರಲ್ಲಿ ಭಾಗವಹಿಸ್ತಾರೆ. ಇವತ್ತು ನಲವತ್ತಕ್ಕೂ ಹೆಚ್ಚು ಜೋಡಿಗಳು ಈ ಒಂದು ಖಾಲಿಗಾಡ ಓಡಿಸುವ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ದಾವ. ಬಹಳ ಒಳ್ಳೆ ಒಳ್ಳೆ ಜೋಡಿಗಳಿದ್ದಾವ. ಸುಮಾರು ಆ ಎತ್ತಿನ ಬೆಲೆಗಳನ್ನ ಕೇಳಿದ್ರೆ ನಾವು ಹೌಹಾರ್ತೇವೆ. ಐದರಿಂದ ಹತ್ತು ಲಕ್ಷ ರೂಪಾಯಿ ಜೋಡಿ ಎತ್ತುಗಳು ಇರ್ತಾವ. ಅಂತ ತಂದು ರೈತರು ವರ್ಷಾನುಗಟ್ಲೆ ಮೇಯಿಸಿ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಬೇಕು, ತಮ್ಮ ಎತ್ತುಗಳು ಗೆಲ್ಲಬೇಕು ಅಂತ ಹೇಳಿ ಅವಕ್ಕ ಸಾಕಷ್ಟು ರೀತಿಯಿಂದ ಅವ್ರನ್ನ ತಿನ್ನಿಸಿ ಬೆಳೆಸಿ ಒಂದು ಬಲವ ಸದೃಢವಾಗಿ ಮಾಡಿರ್ತಾರೆ. ಇಂಥ ಒಂದು ಕ್ರೀಡೆ ನಮ್ಮ ಒಂದು ಗ್ರಾಮಾಂತರ ಒಂದು ಗ್ರಾಮಾಂತರದಲ್ಲಿ ಬಹಳ ಅಚ್ಚುಮೆಚ್ಚಿನ ಕ್ರೀಡೆ ಇದು. ಇದಕ್ಕೆ ಇವತ್ತು ಜನಸಮೂಹನ ಇಲ್ಲಿ ಕೂಡಿದ್ ನೋಡಿದ್ರೆ ನಿಮ್ಗೆ ಅನಿಸ್ತಿರ್ಬೇಕು, ಇದು ಯಾರು ಕರೆದು ಬಂದಿದ್ದಾರೆ, ತಾವೇ ಸಹಿತ ಅಭಿಮಾನದಿಂದ ಇವತ್ತ ಈ ಒಂದು ಕ್ರೀಡೆ ನೋಡಿ ಆನಂದಿಸ್ಲಿಕ್ಕೆ ಬಂದಿದ್ದಾರೆ. ಮತ್ತ ಇದೇ ರೀತಿ ಸುಮಾರು ಹಲವಾರು ವರ್ಷಗಳ ಹಿಂದಿನಿಂದನೂ ಇವೆಲ್ಲ ಸಹಿತ ನಿಯೋಜಿತವಾಗಿ ನಡ್ಕೊಂತ ಬಂದಿದ್ದಾವ. ಈಗೂ ಸಹಿತ ಯಶಸ್ವಿಯಾಗಿ ನಡೀತಾ ಇದ್ದಾವ.
ಇವತ್ತಿಂದ ನಮ್ಮ ಮಡವಾಳೇಶ್ವರ ಜಾತ್ರಾ ಮಹೋತ್ಸವದ ಅಂತಿಮ ದಿವಸ. ಇವತ್ತಿಂದ ಕಾಲಿಗಾಡ ಎತ್ತಿನ ಶರ್ತ್ ಪ್ರತಿ ವರ್ಷ ಈಗ ಒಂದು ಹತ್ತರಿಂದ ಹದಿನೈದು ವರ್ಷ ಮೇಲೆ ಆಯ್ತು ಮಾಡ್ಕೊಂಡು ಬರ್ತಾ ಇದ್ದೇವೆ.
ದಯಮಾಡಿ ಎಲ್ಲ ರೈತ ಬಾಂಧವರು ಇನ್ನು ಯಾರು ಕೂಡಿದಾವ?
ಈ ವರ್ಷ ಸುತ್ತಮುತ್ತಲ ಹಳ್ಳಿ ಹಾಗೂ ದೂರ ದೂರ ಹಳ್ಳಿ, ಬೆಳಗಾವ್, ಬಿಜಾಪುರ್ ಎಲ್ಲ ಕಡೆ ಜೋಡಿಗಳು ಎತ್ತುಗಳು ಬಂದು ತಮ್ಮ ಎತ್ತಿನ ಇದು ಪ್ರದರ್ಶನ ಮಾಡಿದ್ರು.
ಬಂತ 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 ಬರಲು ಬರಲು.
ಈ ಕಾಲಿಗಾಡ ನಮ್ಮ ಈ ಭಾಗದಲ್ಲೇನ ಈ ಕಾಲಿಗಾಡ ನಮ್ಮಲ್ಲಿ ಏನಾಗುತ್ತೆ, ಒಂದು ರೈತರಿಗೆ ವಿಶ್ವಾಸ ಇದೆ.
ಬರಲು ಆಂಜನೇಯ ಪ್ರಸನ್ನ ನಲವತ್ತಾರು ಕೋಟಿ
ಇಲ್ಲಿ ಯಾವ್ದೋ ರೀತಿಯಿಂದ ಏನೋ ರೀತಿಯಿಂದ ಯಾವ ಗದ್ದಲಗಳು ಮಾಡಂಗಿಲ್ಲ ಮತ್ತು ಪ್ರತಿಯೊಬ್ಬರಿಗೂ ಒಂದು ಸಮಾನತೆ ಇಟ್ಟುಕೊಂಡು ಇಲ್ಲಿ ನಡೆಸ್ಕೊಡ್ತಾರೆ ಅನ್ನೋದು ಮಡವಾಳ ಜನರ ಮ್ಯಾಗ ಒಂದು ವಿಶ್ವಾಸ ಇದೆ.
ಬಡವರ ಆಂಜನೇಯ ಪ್ರಸನ್ನ ಅದು ಕೆಳಗಡೆ
ಹಿಂಗಾಗಿ ದೂರ ದೂರ್ಲಿಂದ ಬರ್ತಾರೆ. ಈ ಇವತ್ತಿಂದ ಈ ಕಾಲಿಗಾಡ ಸ್ಪರ್ಧೆಯಲ್ಲಿ ನಲವತ್ತು ಜೋಡಿ ಎತ್ತುಗಳು ನಲವತ್ತು ಊರ್ಲಿಂದ ಬಂದು ಇಲ್ಲಿ ತಮ್ಮ ಪ್ರದರ್ಶನ ತೋರಿಸಿದ್ರು. ಈ ಕಾಲಿಗಾಡಕ್ಕೆ ನಾವು ಒಂದನೇ ಪ್ರೈಸ್ ಒಂದ್ ಲಕ್ಷ ರೂಪಾಯಿ ಇಟ್ಟಿದ್ವಿ, ಎರಡನೇ ಪ್ರೈಸ್ ಎಪ್ಪತ್ತೈದು ಸಾವಿರ ಇಟ್ಟಿದ್ವಿ, ಮೂರನೇ ಪ್ರೈಸ್ ಐವತ್ತು ಸಾವಿರ ಇಟ್ಟಿದ್ವಿ. ಇವಕ್ಕೆಲ್ಲಾನು ನಮ್ಮ ಮಡವಾಳ ಸದ್ಭಕ್ತರು ಎಲ್ಲರೂ ಇದಕ್ಕೂ ಹೆಚ್ಚಿನ ಸಂಖ್ಯೆಯಿಂದ ಈ ಪ್ರೈಸ್ಗಳು ಕೂಡ ಡೊನೇಷನ್ ಮಾಡಿದ್ದಾರೆ.
ಒಂದು ಕೊನೆಯ ಜೋಡಿ ಬರ್ತಾ ಇದೆ.
ಮಠಕ್ಕೆ ನಮ್ಮ ಭಕ್ತರೆಲ್ಲರೂ ಡೊನೇಟ್ ಮಾಡಿದ್ದಾರೆ.
ಅದಾದ ನಂತರ ತಾವೇ
ಆ ಪ್ರೈಸ್ಗಳು ಈಗ ಹಲವಾರು ಪ್ರೈಸ್ ಇಟ್ಟಿದ್ದೇವೆ. ಎಲ್ಲ ಕೂಡಿ ಒಂದು ನಾಲ್ಕು ಲಕ್ಷ ಸಮೀಪ ಅಪ್ರಾಕ್ಸಿಮೇಟ್ಲಿ ಪ್ರೈಸಿನ ಅಮೌಂಟ್ ಆಗುತ್ತೆ.
ಪರಮ ಪೂಜ್ಯರ ಆಶೀರ್ವಾದ ಕಾರ್ಯಕ್ರಮ. ಎತ್ತುಗಳು ಬೇಗನಲ್ಲಿ ಹೋಗಿದಾವ. ಇನ್ನು ಕೂಡ ದಯಮಾಡಿ ಕಮಿಟಿಯವರು ಬೇಗ ಬೇಗನೆ ಹೊರಡಬೇಕಾಗಿ ವಿನಂತಿ.